ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಯಾಕಪ್ಪ ಇದನ್ನು ಹಿಂಗೆ ಇಟ್ಕೊಂಡು ಕೂತಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಮನೇಲಿ ಜಿರ್ಲೆಗಳಿರುತ್ತೆ ಅಲ್ಲ, ನಾವೇನು ಮಾಡ್ತೀವಿ ಹೇಳಿ? ಈ ಥರ ಜಿರ್ಲೆ ಔಷಧಿನ ತೊಗೊಂಡು ಬಂದು ಗೋಡೆಗೆಲ್ಲ ಹಚ್ಚುತ್ತೀವಿ. ಗೋಡೆಗೆ ಅಥವಾ ಅದು ಎಲ್ಲಿಂದ ಬರುತ್ತೋ ಅಲ್ಲಿಗೆಲ್ಲ ಹಚ್ಚಿರ್ತೀವಲ್ಲ, ಅದು ಸ್ವಲ್ಪ ದಿವಸ ಆದಮೇಲೆ ಕಪ್ಪಗಾಗ್ಬಿಟ್ಟು ಬೂಸ್ಟ್ ಥರ ಆಗಿ ಗೋಡೆ ಮ್ಯಾಗೆಲ್ಲ ಕಪ್ಪು ಕಪ್ಪು ಕಾಣಿಸ್ತಾನೆ ಇರುತ್ತೆ. ಚೆನ್ನಾಗಿರಲ್ಲ ಅದು. ಏನಿದು ಗೋಡೆ ಮ್ಯಾಗೆಲ್ಲ ಈ ಥರ ಆಗೈತಲ್ಲ ಅಂತ ನಮಗೆ ಬೇಜಾರಾಗ್ಬಿಡುತ್ತೆ ನೋಡಿ. ಸೊ ಹಂಗೆ ಗೋಡೆ ಮೇಲೆ ಹಚ್ಚಿದೀರಾ ಇದನ್ನು, ಸೊ ಆ ಥರ ಗೋಡೆ ಮೇಲೆ ಇಟ್ಟರೆ ಸ್ವಲ್ಪ ಅಸಹ್ಯವಾಗಿ ಕಾಣಿಸುತ್ತಲ್ಲ ಈ ವಿಡಿಯೋ, ಅದಕ್ಕೆ ನಾನು ಈ ವಿಡಿಯೋ ತೋರಿಸ್ತಾ ಇರೋದು. ಗೋಡೆ ಮೇಲೆ ಹಚ್ಚಬೇಡಿ ನೋಡಿ. ಈ ಥರ ಮನೆಗೆ ಚಿಕ್ಕ ಮಕ್ಕಳಿಗೆ ಸಿರಪ್ ತಂದಾಗ ಇರುತ್ತಲ್ಲ ಈ ಥರ ಬಾಟ್ಲು, ಬಾಟ್ಲು ಮೇಲ್ಗಡೆ ಒಂದು ಕ್ಯಾಪು, ಈ ಥರ ಕ್ಯಾಪ್ಗಳನ್ನ ಬಿಸಾಕಬೇಡಿ. ಈ ಥರ ಕ್ಯಾಪ್ ಆದರೂ ಸರಿ, ಇಲ್ಲಾಂದರೆ ನೋಡಿ ಈ ಥರ ಕ್ರೀಮ್ಗಳೆಲ್ಲ ತಂದಿರ್ತೀವಲ್ಲ, ಈ ಥರ ಕ್ಯಾಪ್ಗಳಿರುತ್ತೆ, ಕ್ರೀಮ್ಗಳು ಕ್ಯಾಪು ನೋಡಿ ಈ ಥರ. ಈ ಕ್ಯಾಪ್ಗಳನ್ನೆಲ್ಲ ಈ ಟ್ಯೂಬ್ ಖಾಲಿ ಆದಮೇಲೆ ನಾವು ಬಿಸಾಕ್ಬಿಡ್ತೀವಲ್ಲ, ಅದು ಬಿಸಾಕಬೇಡಿ. ಇದು ಇದು ಬಿಸಾಕೋದಕ್ಕೂ ಮುಂಚೆ ಈ ಥರ ಕ್ಯಾಪ್ಗಳನ್ನೆಲ್ಲ ಸೇರಿಸ್ಕೊಂಡು ನಿಮ್ಗೆ ಎಷ್ಟು ಕ್ಯಾಪ್ಗಳು ಬೇಕಾಗುತ್ತೋ ಮನೆಗೆ, ನೀವು ಎಲ್ಲೆಲ್ಲಿ ಯಾವ್ಯಾವ ಜಾಗದಲ್ಲಿ ಜೋಡ ಇಡಬೇಕು ಔಷಧಿ ಜಿರ್ಲೆಗೆ ಅಂತ ಅಂದ್ಕೊಂಡಿರ್ತೀರಲ್ಲ, ಅಷ್ಟು ಕ್ಯಾಪ್ಗಳನ್ನ ಈ ಥರ ತೊಗೊಳ್ಳಿ. ಈ ಥರ ನೋಡಿ, ಈ ಥರ ಎಲ್ಲ ತೊಗೊಂಡು ಸ್ವಲ್ಪ ನೀರಲ್ಲೆಲ್ಲ ವಾಶ್ ಮಾಡಿ ಕ್ಲೀನಾಗಿ. ನೋಡಿ ಕ್ರೀಮ್ದೆಲ್ಲ ಇರುತ್ತಲ್ಲ, ಇದು ಹೋಗೋ ಥರ ಇದರೊಳಗಡೆ ಇರುತ್ತಲ್ಲ ಈ ಕ್ರೀಮ್ದು, ಇದು ಹೋಗೋ ಥರ ಎಲ್ಲ ವಾಶ್ ಮಾಡಿಬಿಟ್ಟು ಇದಿರುತ್ತಲ್ಲ ವಾಶ್ ಮಾಡಿ, ಇದನ್ನು ವಾಶ್ ಮಾಡಾದಮೇಲೆ ಸ್ವಲ್ಪ ಬಟ್ಟೆ ತೊಗೊಂಡೆಲ್ಲ ಕ್ಲೀನ್ ಮಾಡಿಕೊಂಡು ಇದ್ರೊಳಗಡೆ ಇದನ್ನು ಹಾಕಿಡಿ. ಅಂದರೆ ಮೇಯ್ನು ಈ ಶೂ ಇಡೋ ಕಡೆ ಸ್ವಲ್ಪ ಜಾಸ್ತಿ ಬರುತ್ತೆ ಜಿರ್ಲೆಗಳು, ಅಡುಗೆ ಮನೆ ಸಿಂಕ್ ಹತ್ರ ಎಲ್ಲ ಜಾಸ್ತಿ ಬರುತ್ತೆ. ಆಮೇಲೆ ನಿಮ್ಗೆ ಎಲ್ಲೆಲ್ಲಿ ಜಾಸ್ತಿ ಬರುತ್ತೆ ಸಿ ಅಂತ ಅನಿಸುತ್ತೋ ಅಲ್ಲಿ ಇದ್ರೊಳಗೆ ಹಿಂಗೆ ಹಾಕ್ಬಿಟ್ಟು ನೋಡಿ ಈ ಥರ ನೋಡಿ ನೋಡಿ ಈ ಥರ. ಯಾಕೆಂದರೆ ಹಿಂಗೆ ಹಾಕೋದ್ರಿಂದ ಬೇರೆ ಯಾವುದಕ್ಕೂ ಸ್ಪ್ರೆಡ್ ಆಗಲ್ಲ ಇದು. ಆಮೇಲೆ ಗೋಡೆ ಮೇಲೆ ಇಟ್ಟರೂ ತುಂಬ ಅಸಹ್ಯವಾಗಿ ಕಾಣಿಸುತ್ತೆ ಸ್ವಲ್ಪ ದಿನ ಆದಮೇಲೆ, ಒಂದು ವಾರನೋ ಹದಿನೈದು ದಿನನೋ ಇಪ್ಪತ್ತು ದಿನನೋ ಆದಮೇಲೆ ಗೋಡೆಗೆ ಹಚ್ಚಿರ್ತೀವಲ್ಲ, ಅದು ತುಂಬ ಒಂಥರ ಕಪ್ಪು ಕಪ್ಪಾಗ್ಬಿಟ್ಟಿರುತ್ತೆ, ಚೆನ್ನಾಗಿ ಕಾಣಿಸೋದಿಲ್ಲ ಅದು. ಅದಕ್ಕೆ ಈ ಥರ ಕ್ಯಾಪ್ಗಳು ಸಿಕ್ಕಿದ್ರೆ ಬಿಸಾಕಬೇಡಿ. ಇದನ್ನ ನೋಡಿ ಎಲ್ಲಿ ಬೇಕಾದರೂ ಇಡ್ಬೋದು, ಸಿಂಕ್ ಹತ್ರ ಬೇಕಿದ್ರೂ ಇಡ್ಬೋದು, ಆಮೇಲೆ ಡ್ರಾದಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ಒಳಗಡೆ ಇದ್ರ ಹತ್ರ ನಾವು ಇಡ್ತೀವಲ್ಲ ಅಲ್ಲೆಲ್ಲಾದರೂ ಇಡ್ಬೋದು, ಆಮೇಲೆ ಶೂ ರ್ಯಾಕಲ್ಲೆಲ್ಲ ಇಡ್ಬೋದು, ಎಲ್ಲಿ ಬೇಕಿದ್ರೂ ಇಡ್ಬೋದು. ಇದು ಬೇರೆ ಕಡೆ ಏನಕ್ಕೂ ಅಂಟಲ್ವಲ್ಲ, ಇದ್ರೊಳಗಡೆನೇ ಇರುತ್ತೆ. ಸೊ ಜಿರಳೆಗಳು ತಿನ್ಕೊಳ್ಳೋಕ್ಕೂ ಅದು ಸರಿ ಹೋಗುತ್ತೆ. ಮುಂಚೆ ನನಗೂ ಗೊತ್ತಾಗ್ತಿರ್ಲಿಲ್ಲ, ಗೋಡೆಗೆಲ್ಲ ಅಂಟಿಸ್ತಾ ಇದ್ದೆ. ಸ್ವಲ್ಪ ದಿವಸ ಆದಮೇಲೆ ಕಪ್ಪಗಾಗ್ಬಿಟ್ಟಿರೋದು, ನಮಗೆ ನೋಡೋಕ್ಕೊಂಥರ ಅಸಹ್ಯ ಅನಿಸೋದು. ಸೊ ಅದಕ್ಕೆ ನಾನೇನು ಮಾಡಿದೆ, ಈ ಥರ ಮಾಡಿ ಸ್ವಲ್ಪ ನಮಗೆ ಶೂ ಹತ್ರ ಎಲ್ಲ ಸಿಂಕ್ ಹತ್ರ ಜಾಸ್ತಿ ಬರೋದಲ್ಲ, ಇದು ಹಾಕಿ ಇಡ್ತಾಯಿದ್ದೆ. ಆಮೇಲೆ ನೋಡಿ ಬೇಡಪ್ಪ ಗೋಡೆಗೆಲ್ಲ ಇದು ಇಡೋದು, ಇದು ಎಲ್ಲ ಅಸಹ್ಯವಾಗಿ ಕಾಣಿಸುತ್ತೆ ಅಂತ. ಇವಾಗ ಅದಕ್ಕೆ ನಾನು ಈ ಥರ ಕ್ಯಾಪ್ಗಳೆಲ್ಲ ಸಿಕ್ಕಿದ್ರೆ ಬಿಸಾಕಲ್ಲ. ಮಕ್ಕಳಿಗೆ ಎಷ್ಟೋ ತಂದಿರ್ತೀವಲ್ಲ, ಮನೇಲಿ ಉಳಿದಿರುತ್ತಲ್ಲ, ಅದನ್ನು ಯೂಸ್ ಮಾಡಿಕೊಂಡ್ರೆ ಆಯಿತು. ನೀವೇನು ಇದನ್ನೇ ತ ನೋಡಿ ಇದನ್ನೇ ತೊಗೊಂಡು ಬನ್ನಿ ಅಂತ ನಾನೇನು ಹೇಳ್ತಾ ಇಲ್ಲ, ಯಾವುದಾದ್ರೂ ತೊಗೊಂಡು ಬನ್ನಿ ನೀವು, ಯಾವುದು ನಿಮ್ಗೆ ಯಾವುದು ಬೇಕೋ ಅದು ತೊಗೊಂಬನ್ನಿ. ಯಾವುದಾದ್ರೂ ತೊಗೊಂಬಂದ್ರೂ ಹಿಂಗೆ ಹಾಕಿಡಿ ಈ ಥರ ಕ್ಯಾಪಲ್ಲಿ ಹಾಕಿಟ್ಟಾಗ ಅದು ತಿನ್ಕೊಳ್ಳುತ್ತಲ್ಲ. ಇದು ನಮ್ಮ ಮನೇಲಿ ಇವಾಗ ಒಂದು ಜಿರಳೆನೂ ಇಲ್ಲ. ಮೊದಲೆಲ್ಲ ಗೋಡೆ ಮೇಲೆ ಇಡ್ತಾಯಿದ್ದೆ ನಾನು ಡಾಟ್ ಡಾಟ್ ಥರ, ಇವಾಗ ಆ ಥರ ಎಲ್ಲ ಏನೂ ಇಡೋದಿಲ್ಲ ಫ್ರೆಂಡ್ಸ್. ನೋಡಿ ನೀವು ಯೂಸ್ ಮಾಡ್ಕೊಳ್ಳಿ. ಈ ಥರ ಕ್ಯಾಪ್ಗಳನ್ನ ಬಿಸಾಕಬೇಡಿ. ಈ ಥರ ಕ್ಯಾಪ್ಗಳು, ಆಮೇಲೆ ನೋಡಿ ಈ ಥರ ಕ್ರೀಮ್ಗಳು ಕ್ಯಾಪು ಇದೆಲ್ಲ ಬಿಸಾಕಬೇಡಿ. ಈ ಥರದ್ರಲ್ಲೆಲ್ಲ ಇಟ್ಟು ಇಟ್ಬಿಟ್ಟು ಎಲ್ಲ ಒಂದೊಂದಕ್ಕೆ ಹಾಕಿ ಇಟ್ಬಿಟ್ಟು ನಿಮ್ಗೆ ಎಲ್ಲೆಲ್ಲಿ ಜಿರಳೆ ಬರುತ್ತೆ ಅನಿಸುತ್ತೆ ಅಲ್ಲಿಗೆ ಹಾಕಿ, ಅಲ್ಲಿಗೆ ಒಂದೊಂದು ಇದು ತೊಗೊಂಡೋಗ್ಬಿಟ್ಟು ಅಲ್ಲಿ ಇಡಿ ಆ ಜಾಗದಲ್ಲಿ ಅಷ್ಟೇ. ಯಾಕೆಂದರೆ ನೆಲ ಒರೆಸ್ಕೊಳ್ಳೋವಾಗೂ ಎತ್ಕೊಂಡು ಒರೆಸ್ಕೋಬೋದು. ನಾವೇನೇ ಕೆಲಸ ಮಾಡಬೇಕಂದ್ರೂ ಇದಿದ್ದರೆ ಇದು ಎತ್ತಿ ಒರೆಸ್ಬೋದು. ಅದೇ ಇದು ಗೋಡೆಗೆ ಹಚ್ಬಿಟ್ರೆ ತುಂಬ ಅಸಹ್ಯವಾಗಿ ಕಾಣಿಸುತ್ತೆ ಅದು. ಅದಕ್ಕೆ ಈ ಕ್ಯಾಪಲ್ಲಿ ಹಾಕಿ ಈ ಥರದ್ರಲ್ಲಿ ಇಟ್ಕೊಳ್ಳಿ, ಯೂಸ್ ಮಾಡ್ಕೊಳ್ಳಿ, ತುಂಬ ಯೂಸ್ಫುಲ್ ಆಗುತ್ತಿದು. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಒಂದು ಲೈಕ್ ಕೊಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you friends.